ಬಿಟ್ಟು ಬಂದಿಯಲ್ಲ ಮನಿನ, ಹೌದಂತಾರನ? ಇಲ್ಲದಾಳ ಇಲ್ಲಕ್ಕಿ ನಿಮ್ಮವ್ವ, ಇಬ್ರು ಓಡಿ ಬಂದಾರ ಹಲೆ. ನನ್ನ ಮಗ ಏನ್ ಮಾಡ್ಬೇಕು?
ಅವ್ರ ಅಣ್ಣ ಹೌದಿಲ್ಲ, ನಮ್ಮಪ್ಪ ನಿನ್ನ ಮಕ್ಕಳಿಗೆ ಹೌದಿಲ್ಲ? ನಿನ್ನ ಮಕ್ಕಳಿಗೆ ಏನಾಗೈತಿ? ಹಾ, ಏನಾಗೈತಿ ಅವ್ರಿಗೆ? ದಾಡಿ ಕೈ ಇಲ್ಲ ಕಾಲಿಲ್ಲ, ಒಂದ್ ರೊಟ್ಟಿ ಮಾಡ್ಕೊಡ್ ಕೊಡಕ್ ಬರುವಲ್ರು. ನಾನು ನೋಡಕತ್ತೀನಿ ಬಂದಾಗಿದ್ದನು. ಮಾಡ್ರಿ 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 ಅಂತ ಎಷ್ಟ್ ಮಾಡ್ತಾರ ಮಾಡಾರ.
ಇಷ್ಟೆಲ್ಲ ಆದ್ರೂ ನಿಮ್ ಸೊಕ್ಕ ಕಡಿಮೆ ಆಗಿಲ್ಲಲ್ಲ, ನಿನಗೂ ಇಂಥದೊಂದು ಬರ್ಬೇಕಲೇ.
ಏ ಮುದುಕಿ, ನಿನ್ ನಾಲಿಗೆನ ಕಿತ್ತು ವಾಪಸ್ ನಿನ್ ಬಾಯಾಗ ಇಟ್ಟು ಬಿಡ್ತೀನಿ, ಹುಷಾರಾಗಿರ ನೀನು. ನೀ ನನ್ನ ಸುದ್ದಿಗೆ ಬಂದಿ, ನನ್ನ ಮಗು ಸುದ್ದಿಗೆ ಬಂದಿ, ಮತ್ತೆ ಜುಟ್ಟು ಹಿಡ್ದ ನೆಲಕ್ ಬಿಡ್ತೀನಿ ನಾನು. ನಾನು ಮಾತ್ರ ಸುಮ್ಮನಿರೋದಿಲ್ಲ. ದರಿದ್ರ ಮುದುಕಿನ್ ತಗೊಂಡ್ಬಂದ.
ಅಲ ಅಲ ಅಲ, ಚೀನಾಲಿನ ಒಯ್ದು ನಾನು ಅಲ್ಲೇ ದರಿದ್ರ ಮುದುಕಿ, ನಾನ್ ದರಿದ್ರ ಮುದುಕಿ, ನೀನು ನೀನು ದರಿದ್ರ. ಅಲ್ಲಿ ಕೂತಾಳಲ್ಲ ಆಕಿ ದರಿದ್ರ, ಆ ಕೂಸ್ ಹುಟ್ಟಿತ್ತಲ್ಲ ಅದು ದರಿದ್ರ. ನನ್ನ ಮಕ್ಳಿಗೆ ಏನ್ ಲೇ ಗ್ರಾಚಾರ? ನನ್ನ ಮಕ್ಳಿಗೆ ಯಾಕೆ, ನನ್ನ ಮಕ್ಳು ಯಾಕೆ ಮಾಡಿ ಹಾಕ್ಬೇಕು? ನಿಮ್ಮಪ್ಪ ಹೌದಿಲ್ಲ, ಹುಡ್ಸಾನಿಲ್ಲ ನಿನ್ನ. ನಿನ್ನ ಕರ್ತವ್ಯ ಇರತ್ತ, ನೀನು ನಿಮ್ಮವ್ವ ನೀ ಕೇಳಲ್ಲ ಮಾಡಿ ಹಾಕ್ಬೇಕು. ಮಂಗ್ಯನಂತಾರ. ನೀವೇನ್ರ ಉದ್ದುದ್ದಗ ನಾಲಿಗೆ ಬಿಚ್ಚಿದ್ರಿ ಎದಿ ಮ್ಯಾಗ ಕಾಲಿಡ್ತಾನೆ ಬೋಸೋಡಿ.
ನಿನಗ ಒಂಚೂರರ ಕರುಣೆ ಕಕ್ಲಾತಿ ಮಾನ ಮರ್ಯಾದೆ ಏನಾರ ಐತ ನಿನಗ? ಆ ಐತೆ ನಿನಗ? ಎಂತ ಹೊತ್ನ್ಯಾಗ ಎಂತ ಮಾತಾಡ್ತಿಯಲ್ಲ ನೀನು. ಮತ್ ನೀ ವಯಸ್ಸಾಗಿರಕಿ ನಿನಗ ಮರ್ಯಾದಿ ಮಾನ ಕೊಟ್ಟು ಮಾತಾಡ್ಬೇಕು ನಿನಗೆ ಎಲ್ಲಾರು.
ಮಾತಾಡ್ಲೇ ಮಾತಾಡ, ಹಿಂಗ ಅಡ್ಡಡ್ಡಡ್ಡಡ್ಡ ಉರ್ದ್ಲ ನೋಡಲ್ಲಿ ಈಗ ಹೇಗಾಗೈತಿ. <laughs> ಇಟ್ಟಾರಲ್ಲ ಈಗ ಸರ್ರಿಗಿಟ್ಟಾನ ಈಗ ದೇವ್ರು. ಹಾ ಯವ್ವ, ಹೋಗ್ಲಿ ಬಿಡ್ಲೆ ಸುನೀತಿ, ಹೋಗ್ಲಿ ಬಿಡು ಬಿಡು ಸುನೀತಿ. ಮೊದ್ಲ ನಿನ್ ಹೊಟ್ಟೆ ಕೂಸೈತಿ, ಶಾಪ ಹಾಕತ್ತದ ಬಿಡು.
ಅದ ಒಂದ ಕಾರಣಕ್ಕ ಸುಮ್ನದೀನಿ ನನ್ ದೊಡವ, ಅದ ಒಂದ ಕಾರಣಕ್ಕ ಸುಮ್ನದೀನಿ. ಇಷ್ಟ ಹಿಂಸೆ ಮಾಡಬಾರ್ದು ಮನುಷ್ಯಂಗ ಕರೆನ.
ಸ್ವಲ್ಪ ಸಮಯದ ನಂತರ. ಯಕ್ಕ ಹೇಳು ಹೇಳು ಲಕ್ಷ್ಮಿ, ನಿನ್ನ ಮನೆಗೆ ಕರ್ಕೊಂಡು ಹೋಗ್ಬೋದಂತ ಡಾಕ್ಟರ್ ಹೇಳಿದ್ರು, ಮನೆಗೆ ಹೋಗ ನಾನು. ಹಾ, ಸತ್ತಿದ್ದ ಅದು ಕೂಸು ಏನ ಅದ್ರದ್ದು ಬಿಡ್ರಿ. ನನ್ನ ಮಗ ಮನಿ ಯಜಮಾನಗ ಆರಾಮಿಲ್ಲ, ನಿನ್ನ ಮಗಳು ಹೋಗಂದ್ರು ಹೋಗೊಳ್ಳ ನೋಡಲ್ಲಿ. ಅಲ್ಲಿ ಆಕಿನ ಗಂಡನ ಬಿಟ್ಟು ದೊಡ್ಡ ಯಜಮಾನನ ಬಿಟ್ಟು ಬಂದಾನ, ಅವ ಅಡ್ಗಿ ಮಾಡಿ ನನ್ನ ಮಗ್ಗ ತಿನ್ನಿಸ್ತಾರ ನಂಗ ಬಂದು ನಿಂತಾಳಿಲ್ಲಿ. ಹೇಳಿದ್ರ ನನಗ ನನ್ನ ಮಕ್ಕಳು ಮಾಡಿ ಹಾಕ್ಬೇಕಂತ ಹೇಳ್ತಾಳೆ. ಎಷ್ಟ್ ಚಂದ. ಏನ್ ಕಲ್ಸಿಲ್ಲ ನೋಡಿ ನಿನ್ನ ಮಗಳಿಗೆ ನೀನು ಬುದ್ಧಿನ. ನೀವು ಒಬ್ಬ ಸವಿತಾ ಬಂದ್ವಲ್ಲ, ನಾವು ಬರ್ತೀವಿ ಈಗ ಮನೆಗೆ ಹೋಗ್ರಿ ಅಂತ ಹೇಳಾರ. ಬಾ ಸುನೀತಾ.
ಯವ್ವ, ನಾನು ಏನ್ ತಪ್ಪು ಮಾತಾಡಿಲ್ವೇ, ಅತ್ತಿಯರದಾರಲ್ಲ ಅಂತಂದೆ.
ಇರುವಲ್ದಕ ಈಗ ಜಗಳ ಮಾಡೋ ಹೊತ್ತಲ್ಲ. ಅಲ್ಲಿ ನಿಮ್ಮ ಅಪ್ಪಗೂ ಮೈಯಾಗ ಸುಖ ಇಲ್ಲ. ನಾವ್ ಹಿಂಗ ಕೈಯ ಕೈಯ ಕವ ಕವ ಮಾಡಿದ್ರ ನಿಮ್ಮ ಅಪ್ಪಗೆ ಏನಾಗತ್ತ, ನಿಮ್ ದೊಡ್ಡವ್ಗೆ ಏನಾಗತ್ತ? ಅದ್ ಏಟ್ರ ಐತ ಮನ್ಸಿನ ಮ್ಯಾಗ ಎಷ್ಟ್ ಪರಿಣಾಮ ಬೀರುತ್ತ ಅನ್ನೋದ್ ಐತ ನಿನಗ? ನಡಿ ಮನಿಗ್ ನಡಿ, ನಿಮ್ಮ ಮೊದ್ಲು ಹೇಳ್ತೀನಿ ನಾನು. ನಡಿ, ನೀನ್ ಇಲ್ಲಿ ಬಂದಿದ್ದ ತಪ್ಪು. ನಿನಗ ಯಾಕರ ಹೇಳಿ ಕಳ್ಸಿದ್ರೆ ನಾ ಶಾನ್ ಹೋಗ್ರು, ನಾ ಹೇಳ್ಬೇಡ ಅಂತಾನೆ ಹೇಳಿದ್ಯಾನ. ಯವ್ವ, ಏನ್ ಹಡಿಬಿಟ್ಟರದಿರವ ನೀವು ಅಂತಿ ನಾನ ಹೇಳ್ಬೇಡಂತಿದ್ದೆ ನೀನು. ಆದ್ರೂ ಶಾನ್ ಬೊಕ್ಕ ನಾನು. ಅಲ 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 ಅಲ, ಸ್ವಂತ ಅಪ್ಪಗ ಹಿಂಗಾಗಿ ಕೈ ಇಲ್ಲಾರ್ದ ಕುಂತಾನ. ಈಕಿ ನೋಡು ನಿನ್ನ ಮಗಳ ಮೈ ಮ್ಯಾಗ ಹ್ಯಾಗ ಬಂಗಾರ ಹೇರ್ಕೊಂಡ್ ಬಂದಾಳ ನೋಡಿ. ಏನದನ್ನ ಖಬರ್ ಐತಿ ನಿನಗ? ಏನ್ರ ಹೇಳಿ ಅದ್ರ ಬಗ್ಗೆ ನೀನು? ಮಾತಾಡ್ಸಕ್ ಹೊಂಟ್ರ ಹೆಂಗ್ ಬರ್ಬೇಕು ಹೆಂಗಿಲ್ಲ. ಏನಿಕಿ ಮದ್ವಿ ದಿಬ್ಬಳಕ್ ಬಂದಾಳ, ಮದ್ವಿಗೆರ ದಿಬ್ಬಳಕರ ಬಂದಂಗ ತಯಾರಾಗಿ ಬಂದಾಳಲ್ಲ ತಯಾರಾಕಿ.
ಯವ್ವ, ಅಪ್ಪಗೆ ಹಿಂಗಾಗೈತಂದ ಅಂದ್ಕೂಡ್ಲೆ ನನಗೆ ಏನಂತ ಮಾಡ್ಬೇಕಂತ ಗೊತ್ತಾಗ್ಲಿಲ್ ಬೇ. ನಾವು ನಿಜ ಹೇಳ್ಬೇಕಂದ್ರ ನಮ್ಮ ಚಿಗವರು ಅಲ್ಲಿ ಮ್ಯಾಗ ಗುಡ್ಯಾಗ ಔಷಧಿ ಕೊಡ್ತಾರ, ಅದು ಅಲ್ಲ ಪೂಜೆ ಮಾಡಿಸ್ತಾರ ಅಂತ ಅಂದ್ರವ್ವ.
ಏನ್ ಏನ್ ಪೂಜಾ, ಏನ್ ಔಷಧಿ? ಆಮೇಲೆ ಮಾತಾಡುವಂತೆ ಅಂತ.
ಅದಕ್ಕ ಪೂಜೆ ಸಂಬಂಧ ನಾವು ಗುಡಿಗೆ ಹೋಗಕ್ಕೆ ಎಲ್ಲರೂ ತಯಾರಾಗಿದ್ವಿ. ಅವಾಗ ಸುದ್ದಿ ಬಂತು, ಹಂಗಾಗಿ ಮೈ ಮ್ಯಾಗಿರೋ ಬಂಗಾರ ಹಾಕೊಂಡ್ ಹಂಗ ಬಂದಿನಿ. ನಾವು ಗುಡಿಗೆ ಹೋಗಿ ತಯಾರಾಗಿದ್ವಿ ಬೇ, ನಾ ಬೇಕಂತ ಹಾಕೊಂಡ್ ಬಂದಿಲ್ವೇ ಯವ್ವ. ಅಮ್ಮ ಏನೇನ ಹೇಳಕತ್ತಾಳ ನೋಡು.
ಏನೇನ ಹೇಳಕತ್ತಿಲ್ಲವಾ ಸುಂದ್ರಿ? ಏನೇನ ಹೇಳಕತ್ತಿಲ್ಲ, ಇರೋ ವಿಷಯನ ಹೇಳಕತ್ತೀನಿ. ನೀನ್ ಇಲ್ಲಿಗೆ ಯಾಕೆ ಬಂದಿದ್ದಿ ಗಂಡನ್ ಕರ್ಕೊಂಡು ಓಡಿ ಅಂತ ನನಗೇನ್ ಗೊತ್ತಿಲ್ಲ ಅಂತ ಮಾಡಿ ನೀನ್? ಇದ ಒಳ್ಳೆ ಟೈಮು, ಹೆಂಗು ಉರ್ಕಂಡು ಸಾಯ್ತಿರ್ತಾರ. ಈಗನ ಬಗ್ಗ ಬಡಿಬೇಕಂತಂದು ನೀನ್ ಗಂಡನ್ ಕರ್ಕೊಂಡು ಯಾರ ಮಾಡ್ಕೊಂಡ್ ಬಂದಿ ನೀನು? ನಿಮ್ಮ ಅಪ್ಪನ ಮಾತಾಡ್ಸಕಂತ ಬಂದಿಲ್ಲ ನೀನು? ಡೋಲಿ ಡೋಲಿ ನೀನ ಬಿಡು ಸುನೀತಾ. ಅದಕ್ಕ ಹೇಳಿದ್ನೆ ಯವ್ವ, ಆಕಿ ಮಾಯಿ ಹತ್ಬೇಡ ಹಂಗಲ್ಲ ಹಲ್ಕಟ್ಟದಳಾಕಿ. ನೀನು ಹೇಳಿದ್ರು ನಿನಗೆ ಅರ್ಥ ಆಗೋದಲ್ಲ ನೋಡೀಗ. ಏ ಲಕ್ಷ್ಮಿ, ಹೋಗನಂದ್ರಲ್ಲವ, ನಡೀರಿ ಹೋಗ ನಡೀರಿ ಮನೆಗೆ, ಖಾಲಿ ಕೈಯಾಗ ಮನೆಗೆ ಹೋಗ್ಬೇಕು. ಹಾ ಹಾ ಸಾಕು ಬಾ, ಯಾರು ಹಡಿಲ್ಲ, ನೀ ಹಡ್ದಿಲ್ಲ, ಎದ್ದ ನಡಿ ಲೇ. ಅಕ್ಕಿನ ಆ ಮನೆಗ ಬಿಟ್ಟು ಬಾ, ಮತ್ತ ನಾವು ತಯಾರಿಲ್ಲ. ಹಲಮಲ ಹಲಮಲ ಮನಿ ಸಾರ್ಸಕ. ಹಾ ಏನ ಅಂತಾರಲ್ಲ, ಮಡಿ ಮೈಲಿಗೆ ಕೂಸ್ ಬಂದಿದ್ರ ಅದು ಒಂದ್ ದಾರಿತ್ತು. ಅಕ್ಕಿ ಮನ್ಯಾಗ ಬಿಟ್ಟು ನೀ ಮನಿಗ್ ಬಾ. ಏನ ಅಲ್ರಿ ಅತ್ತಿಯರ, ಪಾಪ ಕೊಬ್ಬೇಕೇರಿ ಇಂಥ ಹೊತ್ನೆ ನೀವ್ ಹಂಗಂದ್ರೆ ಹೆಂಗ್ ಹೇಳ್ರಿ? ಆಕಿ ಹೆಂಗ್ ಮಾಡ್ಕೋತಲ್ರಿ ಬಾಣ್ತಿ, ನಮ್ಮ ಮನೆಗೆ ಇಟ್ಕೊಳಂತೋರಿ. ಹೆಂಗ ಇವ್ರದು ಅಕ್ಕಂದು ನಾನು ಒಂದಿಟ್ ಮಾಡ್ಕೊಂತೀನಿ. ಯಾಕ ನಾನೇನ್ರಿ ಎಲ್ಲಾರ ಎಲ್ಲಾರ್ನು ಇಟ್ಕೊಂಡು ಸಾಕ್ತೀನಂತ ಎಲ್ಲಾರ ಬರ್ದ್ ಕೊಟ್ಟಿನ ನೀ ಎದ್ರ ಮ್ಯಾಗರ? ಏನ್ ನಿನಗೇನ್ರಿ ಹೇಳಿನ? ಅಯ್ಯ ಹೋಗ ಯವ್ವ ಸಾಕ, ಮೊದ್ಲ ದುನಿಯಾ ಗಣಮಾಗಿಲ್ಲ, ಮತ್ತ ಈಕಿಗೂ ಬೇಕಿ ಕೂಳ್ತಂದ್ ಎಲ್ಲಿ ಹಾಕೊಂಡ್ ನಾವು? ಹಾಡ್ಕೊಂಬಂದ್ ಕುಂದಿರ್ತಾಳ ಈಕಿ. ಕೂಸರ ಬಂದಿದ್ರ ಅದು ಒಂದರ ಸರಿ, ಏನಿಲ್ಲ. ಮತ್ತ ಖಾಲಿ ಕೈಗೆ ಮನ್ಯಾಗ ಬಂದ್ ಕುಂದಿರೋದು ಏನೈತಿ? ಆಕಿ ನಾಳೆ ಬಿಟ್ಟು ಬಾ. ನೀ ಏನ್ ಮಾಡ್ತೀಯ ಹೆಂಗ್ ಮಾಡ್ತೀಯ ನನಗ್ ಗೊತ್ತಿಲ್ಲ. ಆಕಿ ನಾಳೆ ಬಿಟ್ಟು ಬರ್ಬೇಕು, ನನ್ನ ಮಗನ್ ಚಂದಾಗ ನೋಡ್ಕೋಬೇಕು ನೀನ. ಅತ್ತೀರ ನಾ ಹೆಂಗೆ ಅಡ್ಡು ಕಡ್ಡೆ ಮಾಡ್ರಿ ನೀವ ಹೇಳ್ರಿ. ಕೊನಿಗ್ ಸುಂತಾವ್ ಇದ್ದಿದ್ರೆ ಸುಂತಾವ್ ಮನ್ಯಾಗ ಮಾಡ್ತಿದ್ಲು, ನಾನು ಅಲ್ಲಿ ಮಾಡ್ತಿದ್ದೆ. ಈಗ ಹೆಂಗ್ ಹೇಳ್ರಿ ಈಗ?
ನಂಗೆ ಅದೆಲ್ಲ ಗೊತ್ತಿಲ್ಲಲೇ, ನನಗೆ ಅದೆಲ್ಲ ಗೊತ್ತಿಲ್ಲ. ನೋಡು, ಆಕೆ ಯಾವ್ದ ಕಾರಣಕ್ಕೂ ಮನ್ಯಾಗ ಬರ್ತಕ್ಕದ್ದಲ್ಲ, ಹೇಳಕತ್ತೀನಿ ನಿನಗ. ಆಮೇಲೆ ನಿನ್ನ ಮಗಳು ನಿನ್ನ ಅಳಿಯ 3 ದಿನಕ್ಕೊಂದ್ಸರಿ ಬಂದ್ರ ಕೂಳಿಲಿಂದ ತಂದಾಕನ್ಲೆ ನಾವು, ಎಲ್ಲಿಂದ ತಂದಾಕನ್ ಅಂತೀನಿ ನಾನು. ಅತ್ತಿಯರಿ ಏನ್ ಮಾತಾಡಕತ್ತೀರಿ? ಮನಿ ಮಗಳು ಮನಿಗ್ ಬರ್ಬಾರ್ದನ್ರಿ? ಏನ್ ಅವಶ್ಯಕತೆ ಇಲ್ಲ. ಆಕಿ ಗಂಡನ ಮನಿ ಬೇಕಾದಂಗೈತಲ್ಲವ ನೋಡಲ್ಲಿ, ಪೂರ ಹೊನ್ನ ಮೈ ಮೇಲೆ ಹಾಕೊಂಡು ಮೆರವಣಿಗೆ ಹೊಂಟಾಳ. ಆಕಿಗೆ ಎದಕ್ ಬೇಕ ತವ್ರ ಮನಿ? ಅಲ್ಲೇ ಇರಕ್ ಹೇಳಕ್ಕಿಗೆ. ಎಲ್ಲಾರ್ಗು ಕೂಳ್ ದುಡ್ಡು ಹಾಕಕ್ಕ ನನ್ನ ಮಗ ಇಲ್ಲೀಗ ಅದ ಕೈ ಕಳ್ಕೊಂಡು ಅವ ಕುಂತಾನ, ದುಡಿಯವ ನನ್ನ ಮಗ. ಏನ ನೀ ದುಡಿಯೋದ್ರಾಗ ನಮ್ಗೊಂದ್ ಹೊತ್ತು ಕೂಳಿಗೆ ಆಗದಲ್ಲ, ಏನ ಮತ್ತ ಅದ್ರಾಗ ನೀ ಈಕಿ ಗಂಡ ಹಿಂತಿನ ಜೋಡ್ ಮಾಡ್ಕೋಬೇಡ. ಈಗ ನೋಡ ಸುನೀತಿ, ಮನಿಗೆ ಹೋದ ಕೂಡಲೇ ಗಂಟು ಗಿಂಟು ನಿನ್ ಚೀಲ ಪಾಲ ತಗೊಂಡ ನಿನ್ನ ಗಂಡನ್ ಕರ್ಕಂಡ ನೀನು ನಿನ್ನ ಗಂಡನ ಮನಿಗೆ ಹೋದಿ, ನಿನ್ನ ಗಂಡಂದು ಮಾನ ಮರ್ಯಾದೆ ನಿಂದು ಉಳಿತೈತಿ. ಇಲ್ಲ ನಾನು ಅದಕ್ಕೆ ಯಾವ್ದಕ್ಕೂ ಹೊಣೆ ಅಲ್ಲ ನೋಡ್ಕೆ.
ನಾನು ದೊಡ್ಡವನ ಮನೆಗೆ ಇರ್ತೀನಿ, ದೊಡ್ಡವನ್ ನೋಡ್ಕೊಂತೀನಿ.
ಎಲ್ಲರ ಇರ್ಕ ಹೆಂಗರ ಹಾಳಬೈ ಬಿಡ. ಏಯ್ ದರಿ ಬಿಡ, ಆಕಿನ ದಬ್ಬ ಮೊದ್ಲ ಆಕಿ ಗಂಡ ಮನಿಗೆ ಏನಾರ ಮಾಡ್ಕೊಂಡು ಹಾಳಾಗೋಗು. ದರಿ ಬಿಡ ಅಂದೆ. ಸುನೀತಾ ಬೇಡವಾ, ನೀರ್ ಬೇಡ, ನೀ ಹೋಗ್ಬಿಡು.
ಯವ್ವ, ನಾ ಎಲ್ಲ ಇವ್ರಿಗೆ ಹೇಳ್ತೀನಿ ಬೇ. ನಾನು ಕೊನೆಗೆ ಒಂದು 15-20 ದಿನ ದೊಡ್ಡವನ ಜೊತೆಗೆ ಇರ್ತೀನಿ, ನೀ ಎಲ್ಲ ಅಪ್ಪನ ನೋಡ್ಕೊಂತೇನ್ ತಗೋ. ಇವ್ರು ಹ್ಞೂ ಒಂದ ಅಂತಾರ, ಹ್ಞೂ ಒಂದ ಅಂತಾರ ಇವ್ರು.
ಆತರವ. ಮತ್ ನನಗೂನು ಮನ್ಯಾಗಿನ ಕೆಲಸ, ಅಕ್ಕನ ಬಾಣಂತನ ಕೂಸಿಲ್ಲಂದ್ರು ಮತ್ತೆ ಮಾಡ್ಬೇಕಲ್ಲ, ಮಾಡೋದಂತ್ರು ಅದನ್ನ ಮಾಡೋದು. ಆಮೇಲೆ ನಿಮ್ಮಪ್ಪನ ಚಾಕ್ರಿ, ಹೊಲಕ್ಕೆ ಹೋಗೋದು, ಅದು ಏನ್ ಕೆಲ್ಸಕ್ಕವೋ ಏನಿಲ್ಲೋ, ಹೆಂಗ್ ಮಾಡ್ತೀನೋ ಭಗವಂತಗ ಗೊತ್ತು. ನಡಿ ಹೋಗ ನಡಿ, ನಿಮ್ ದೊಡ್ಡವನ್ ಚೀಲ ತುಂಬ್ಕೊ ಹೋಗು ನಡಿ.
ಹ್ಞೂ ಯವ್ವ, ಹಾಂ ತಗೋ.
ಅಯ್ಯ ಹಂಪಮ್ಮಕ್ಕರ, ಹಂಪಮ್ಮಕ್ಕರ.
ಹಾಂ ಶಿವಮ್ಮ, ಇಲ್ಲೇನು ಮಾತಾಡೋದು ಬೇಡ, ನಮ್ಮ ಮನೆಗೆ ಬರಕಂತೆ ಅಂತ.
ಅಯ್ಯ ನಾನು ಅದನ್ನೆಲ್ಲ ಮಾತಾಡೋದಿಲ್ಲ, ಆಗ್ಲೇ ನಿಮ್ಮನ್ನು ಕಳಿಸ್ಬಿಟ್ರ ಮನೆಗೆ? ನನ್ ಸೊಸೆದಂತ್ರ ಅದು ಎಂತದ ಅಂತಾರಲ್ಲ, ಸಹಜವಾಗಿ ಹೆರಿಗೆಗಿತ್ತು. ಮತ್ತ ನಿಮ್ಮ ಮಗಳದ ಹೊಟ್ಟಿಕ್ ಹೋದ್ರು ಅಂದ್ರಲ್ಲ.
ಹಾ, ಇನ್ನ ಕಳಿಸಿಲ್ಲ ನನ್ನ ಮಗಳನ್ನ ಮನೆಗೆ.
ಮತ್ತ ಮಗಳ ಹತ್ರ ಯಾರು ಅದಾರನ್ರಿ ನಿಮ್ಮ ಮಗಳ ಹತ್ರ?
ಹಾ ಹಾ, ನನ್ನ ಮಗಳ ಹತ್ರ ನಮ್ಮ ಯಜಮಾನಪ್ಪ ಅದನ್ನ. ಆಕಿ ಗಂಡಗ ಮತ್ತ ಫೋನ್ ಮಾಡೋಣ ಅಂತ ಫೋನ್ ಮಾಡಕ್ ಹೋಗಿದ್ದೆ. ಫೋನ್ ಮಾಡಿದ್ನ್ಯಾ, ಮಗಳ ಮನೆಗೆ ಐತೆ ಫೋನ್. ಕೇಳತ್ಲಿಗೆ ಅತ್ತಗ ಭಾರಿ ಖುಷಿ ಆತ. ಗಂಡು ಮಗು ಹುಟ್ಟೈತೆ ಅಂತ ಹೇಳತ್ಲಿಗೆ ನಾ ಕುಣ್ಕೊಂಡ್ ಕುಣ್ಕೊಂಡ್ ಬರಕತ್ತಾನ. ಅಯ್ಯಪ್ಪ, ನನಗಂಕ್ರ ಖರೇನ ಎಷ್ಟು ಉಪಕಾರ ಮಾಡಿದೆ ಅಂದ್ರೆ ಶಿವಮ್ಮ, ನಾ ಹೇಳಾರವ್ವ, ಯಾರ ಮುಂದೆ ಬಾಯಿ ಬಿಡ್ಬೇಡ ಯವ್ವ, ಪುಣ್ಯ ಬರ್ತ ನಿನಗ.
ಏ ನನಗೂ ಒಂಥರ ನಿಮ್ಮಿಂದ ಎರಡೆರಡು ಥರ ಉಪಕಾರ ಆಗ್ಯಾವು. ಇಲ್ರಿ ಹಂಪಮ್ಮಕ್ಕರ, ಅದ್ರಾಗ ಏನೈತ್ರಿ ಉಪಕಾರ? ನೀವು ಲಕ್ಷ್ಮಿನ ನಮ್ಮ ಮನೆ ಕಳಿಸ್ತೀರಿ, ನಾವು ನಮ್ಮ ಲಕ್ಷ್ಮಿ ಕಳಿಸಿದ್ವಿ.
ಮತ್ತ ನೋಡ್ರಿ, ಇನ್ನ ಕೊಡ್ತೀನಿ ಅಂದಿರಿ, ಮರಿಬ್ಯಾಡ್ರಿ ಬಡ್ರನ. ನನ್ನ ಮಗಳ ಮದಿ ಪದಿ ಮಾಡ್ಬೇಕು ನಾನು. ಯವ್ವ, ನಿನ್ನ ಮರ್ತ್ರ ಆ ಭಗವಂತ ನನ್ನ ಮೆಚ್ಚಾನ ಯವ್ವ ಪರಮಾತ್ಮ? ಇಲ್ಲವ್ವ ಯವ್ವ, ಇಲ್ಲ, ನಾನೇನು ಮರೆಯೋದಿಲ್ಲ ತಾಯಿ, ಹಂಗ ಅನ್ಕೋಬೇಡ. ಈಗ ಇಲ್ಲಿ ರಸ್ತಾದಾಗ ಬ್ಯಾಡಮ್ಮ, ಬ್ಯಾಡ, ಪ್ಲೀಸ್, ಸಾರಿ. ಆತ್ ಬಿಡ್ರಿ ಹಂಪವಕ್ಕರ, ಆತ. ಅದ್ರಾಗ ಏನೈತಿ, ಮನೆಗೆ ಬರ್ತೀನಿ. ಈಕಿನ ಕಳಿಸಿದ್ರು ಮನೆಗೆ, ಅವು ಹೋದು ಅಕ್ಕ ತಂಗಿ. ಈಕಿ ನಮ್ಮ ಸುನೀತಿನ ಬಂದಿದ್ಲಾ, ನಾನು ಹಂಗ ಒಂದು ಈಟ ಇತ್ಲ ಕಡೆಗೆ ಹೋಗ್ಬರೋಣ ಅಂತ ಹೊಂಟಿದ್ದೆ ನಿಮ್ಮ ಮನೆ ಕಡೆಗೆ. ನನಗೇನು ಗೊತ್ತಿತ್ತು, ನೀವು ದವಾಖಾನೆಗೆ ಸಿಗ್ಲಿಲ್ಲಲ್ಲ, ಮನ್ಯಾಗ ಅದಿರೇನ ಅಂತನ ಹೊಂಟಿದ್ದೆ. ನೀವ ಸಿಕ್ಕ್ರಿ ನೋಡು. ಈಗ ಹೊಂಟಿದೆ ನೀವು ಮನೆಗೆ? ಹ್ಞೂ, ಆಕಿದು ಹೆರಿಗಿದ್ದ ಚೀಲನ ತಗೊಂಡಿದ್ದಿಲ್ಲ, ಬಿಟ್ಟು ಬಿಟ್ಟಿದ್ನಲ್ಲ, ಅದಕ್ಕೆ ನಮ್ಮ ಯಜಮಾನ ಬಂದ್ನಲ್ಲ, ತಗೊಂಡು ಬರ್ತೀನಿ ಅಂತ ಹೊಂಟಿದ್ದೆ. ನೀ ಸಿಕ್ಕಿ ಚಲೋ ಆತ್ ಬಿಡಿ, ಇಲ್ಲೇ ಸಿಕ್ಕಿದ್ದು ಒಂಥರ ಆತ. ವ್ಯವಸ್ಥೆ ಮಾಡ್ತೀನ ಶಿವಮ್ಮ, ಮನ್ಯಾಗ ಹೋಗ. ಒಂದ್ ಒಂದ್ ನಾಲ್ಕೈದು ದಿನ ನನಗೆ ವ್ಯಾಳೆ ಕೊಡ ಯವ್ವ, ಪುಣ್ಯ ಬರ್ತೈತಿ ನಿನಗ. ಹಂಗ ದಂಗಡು ಬಂಗಡು ಮಾಡಬೇಡ ಶಿವಮ್ಮ. ನಂಬಿಕೆ ಐತೆ ಹಂಪವಕ್ಕ, ನಂಬಿಕೆ ಐತಿ. ಕೊಟ್ಟ ಕೊಡ್ತಿ. ನಿನ್ ಮಗಳ ಬಾಳೆ ಉಳ್ಸಿನಿ, ನಿನ್ ಮಗಳ ಮನೆ ದೀಪ ಹಚ್ಚೀನಿ, ಮರೀತಿ ಹೆಂಗ್ ನೀನು? ನೀನು ದೇವ್ರ ಸರಿ ಇದ್ದಕ್ಕೆವ. ಆ ನಿನಗಂತ ಕಂತು ಕಚಡ ಬುದ್ಧಿ ಇಲ್ಲ ಬಿಡು. ಆ ಬರ್ಲ, ಬರ್ತೀನಿ. ಛೇ, ತಿಪ್ಪ್ಯಾಗ ಬಿದ್ದಿರ ಏನು ಬಿಡಲ್ಲ ಅಂತದ್ರಾಗ ಈಕಿ ಸವಸ ಮಾಡಿ ನಾನು. ಅಯ್ಯೋ ಪರಮಾತ್ಮ, ಯಾರ ಮುಂದೆ ಏನು ಬಾಯಿ ಬಿಡ್ಲಿಲ್ಲ ಅಂದ್ರೆ ಅಷ್ಟ ಸಾಕಿದು ಮುದುಕಿ.